2ರಿಂದ 3 ಬಾರಿ ತಿಂದರೆ ಸಾಕು, ಎಂಥದ್ದೇ ಬಲಹೀನತೆ ಇದ್ದರೂ, ಆಲಸ್ಯ, ಸುಸ್ತು ಇದ್ದರೂ ಕೂಡ ತುಂಬ ಬೇಗನೆ ದೂರ ಆಗತ್ತೆ. ರಕ್ತಹೀನತೆ, ಮೂಳೆ ನೋವು, ಮಸಲ್ಸ್ ಪೇನ್ ಬರ್ತಾ ಇದ್ದರೂ ಕೂಡ ಅದನ್ನು ಕೂಡ ದೂರ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ ಇವತ್ತಿನ ಮನೆಮದ್ದು. ಇದಕ್ಕಿದ್ದ ಹಾಗೆ ತಲೆನೋವು ಬರುವಂಥದ್ದು, ತಲೆ ಸುತ್ತು ಬರುವಂಥದ್ದು, ವಿಪರೀತ ವೀಕ್ನೆಸ್ ಹೆಚ್ಚಾಗೋದು, ಬಲಹೀನತೆ ಹೆಚ್ಚಾಗೋದು, ಜೊತೆಗೆ ಹೃದಯ ಸಂಬಂಧಿ ಕಾಯಿಲೆಗಳಿದ್ದರೂ ಕೂಡ ಅದನ್ನು ಕೂಡ ಸರಿ ಮಾಡ್ಕೊಳ್ಳೋದಕ್ಕೆ, ತಡೆಗಟ್ಟಲಿಕ್ಕೆ ಹೆಲ್ಪ್ ಆಗುತ್ತೆ ಇವತ್ತಿನ ಈ ಒಂದು ಸಿಂಪಲ್ ಆಗಿರುವಂಥ ಮನೆಮದ್ದು. ಹಾಗಾದರೆ ತಡ ಮಾಡ್ದೇ ವಿಡಿಯೋನ ಶುರು ಮಾಡೋಣ. ಅದಕ್ಕೂ ಮೊದಲು ಈ ರೀತಿ ವಿಡಿಯೋಗಳಿಗಾಗಿ ನೀವು ಕಾಯ್ತಾ ಇದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಯಾರೆಲ್ಲ SUBSCRIBE ಆಗ್ತಾನೆ ನೋಡ್ತಾ ಇದ್ದೀರಾ ಈಗಲೇ SUBSCRIBE ಮಾಡ್ಕೊಂಡು ನೋಡಿ. ನಾನಿಲ್ಲಿ ಒಂದು ಬೌಲಲ್ಲಿ ಒಂದಷ್ಟು ಕಡಲೆಕಾಳನ್ನು ಹಾಕಿ ನೆನೆಸ್ಕೊಳ್ತಾ ಇದ್ದೀನಿ. ಹೌದು ಸ್ನೇಹಿತರೆ, ಈ ಒಂದು ಕಡಲೆಕಾಳು ಅನ್ನುವಂಥದ್ದು ಏನಿರುತ್ತೆ ಸಾಕಷ್ಟು ಔಷಧಿಯ ಗುಣಗಳನ್ನು ಒಳಗೊಂಡಿರುತ್ತೆ. ಅದರಲ್ಲೂ ನಮ್ಮ ದೇಹಕ್ಕೆ ಒಂದೊಳ್ಳೆ ತಾಕತ್ತನ್ನು, ಒಂದು ಬಲವನ್ನು ನೀಡುವಂತಹ ಒಂದು ಅಂಶಗಳು ಈ ಒಂದು ಕಡಲೆಕಾಳಲ್ಲಿ ಹೆಚ್ಚಿದೆ ಅಂತಲೇ ಹೇಳ್ಬೋದು. ತುಂಬ ಹೇರಳವಾಗಿ ಪ್ರೋಟೀನ್ ಇರುತ್ತೆ, ಫೈಬರ್ ಇರುತ್ತೆ, ಐರನ್ ಇರುತ್ತೆ, ಆ್ಯಂಟಿ ಆಕ್ಸಿಡೆಂಟ್ಸ್ ಇರುತ್ತೆ. ಇದು ನಮ್ಮ ಹಾರ್ಟ್ ಹೆಲ್ತಿಗೆ ತುಂಬಾ ಒಳ್ಳೆಯದು. ಜೊತೆಗೆ ನಮ್ಮ ಜೀರ್ಣಕ್ರಿಯೆಯನ್ನು ವೃದ್ಧಿ ಮಾಡುತ್ತೆ, ನಮ್ಮ ವೆಯ್ಟನ್ನು ಮ್ಯಾನೇಜ್ ಮಾಡಲಿಕ್ಕೆ, ಅಂದರೆ ಹೆಚ್ಚಾಗದಂತೆ ನೋಡ್ಕೊಳ್ಳೋದಕ್ಕೂ ಕೂಡ ತುಂಬ ಹೆಲ್ಪ್ ಆಗುತ್ತೆ. ನೋಡಿ, ನಾನಿಲ್ಲಿ ಒಬ್ಬರಿಗೆ ಹೇಳ್ತಾ ಇದ್ದೀನಿ, ಹಾಗಾಗಿ ನಮ್ಮ ಒಂದು ಮುಷ್ಟಿಯಷ್ಟು ನಾವು ಅಳತೆ ಮಾಡಿ ಕೈಯಲ್ಲಿ ನೋಡಿ ಈ ರೀತಿ ಒಂದು ಮುಷ್ಟಿ ಏನು ಬರುತ್ತೆ ಅಷ್ಟನ್ನು ನಾವು ಒಬ್ಬರು ಪ್ರತಿದಿನ ತೊಗೊಳ್ಬೇಕಾಗತ್ತೆ. ಹಾಗಾಗಿ ನಾನಿಲ್ಲಿ ಒಂದು ಮುಷ್ಟಿಯಷ್ಟು ಒಂದು ಬೌಲಿಗೆ ಈ ಒಂದು ಕಡಲೆಕಾಳನ್ನು ಹಾಕ್ಕೊಳ್ತಾ ಇದ್ದೀನಿ. ನಂತರ ನಾನಿಲ್ಲಿ ತೊಗೋತಾ ಇದ್ದೀನಿ ಒಂದು 2 ಟೀ ಸ್ಪೂನ್ ಆಗುವಷ್ಟು ಶೇಂಗಾ ಬೀಜ ಅಥವಾ ಶೇಂಗಾ ಕಾಳು ಅಂತ ಏನು ಕರಿತೀವಿ, ಇದು ಕೂಡ ಅಷ್ಟೇ ನಮ್ಮ ಆರೋಗ್ಯವನ್ನು ವೃದ್ಧಿ ಮಾಡಲಿಕ್ಕೆ ತುಂಬ ಅಂದರೆ ತುಂಬ ಒಳ್ಳೆಯದು. ಒಂದೊಳ್ಳೆ ದೇಹಕ್ಕೆ ಒಂದೊಳ್ಳೆ ತಾಕತ್ತು, ಬಲವನ್ನು ಹೆಚ್ಚು ಮಾಡುತ್ತೆ. ವೀಕ್ನೆಸ್ ಇದ್ದರೆ ಅದನ್ನು ಕಡಿಮೆ ಮಾಡಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಇದರಲ್ಲಿ ತುಂಬ ಹೇರಳವಾಗಿ ಪ್ರೋಟೀನ್ ಇರುತ್ತೆ, ಫೈಬರ್ ಇರುತ್ತೆ, ಮಿನರಲ್ಸ್ ಇರುತ್ತೆ, ಜೊತೆಗೆ ವಿಟಮಿನ್ಸ್ ಕೂಡ ಇದರಲ್ಲಿ ತುಂಬ ಹೇರಳವಾಗಿರುತ್ತೆ. ಇದು ನಮ್ಮ ಬ್ರೈನ್ ಹೆಲ್ತಿಗೆ ತುಂಬ ಒಳ್ಳೆಯದು, ನಮ್ಮ ಮೂಳೆಗಳ ಆರೋಗ್ಯವನ್ನು ವೃದ್ಧಿ ಮಾಡುತ್ತೆ, ನಮ್ಮ ಕಣ್ಣಿಗೆ ಒಳ್ಳೆಯದು, ನಮ್ಮ ಸ್ಕಿನ್ನಿಗೆ ಒಳ್ಳೆಯದು, ನಮ್ಮ ಕೂದಲಿನ ಆರೈಕೆಗೆ ತುಂಬ ಅಂದರೆ ತುಂಬ ಒಳ್ಳೆಯದು, ಜೊತೆಗೆ ನಮ್ಮ ಮಸಲ್ಸಿಗೆ ತುಂಬ ಒಳ್ಳೆಯದು ಈ ಒಂದು ಶೇಂಗಾ ಬೀಜ. ಒಂದು 2 ಟೀ ಸ್ಪೂನಷ್ಟು ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಇದರ ಜೊತೆಗೆ ನಾನಿಲ್ಲಿ ಒಣ ದ್ರಾಕ್ಷಿಯನ್ನು ತಗೋತಾ ಇದ್ದೀನಿ. ಇದಂತೂ ಒಂದು ಔಷಧಿ ಇದ್ದಂಗೆ ಅಂತಲೇ ಹೇಳ್ಬೋದು. ಯಾರಿಗೆಲ್ಲ ಪದೇ ಪದೇ ತಲೆನೋವು ಬರ್ತಾ ಇರುತ್ತೆ, ವೀಕ್ನೆಸ್ ಹೆಚ್ಚಾಗ್ತಾ ಇರುತ್ತೆ, ಸುಸ್ತು ಹೆಚ್ಚಾಗ್ತಾ ಇರುತ್ತೆ, ಲೈಟಾಗಿ ಆಗಾಗ ತಲೆ ಸುತ್ತು ಬರ್ತಾ ಇರುತ್ತೆ, ಜೊತೆಗೆ ಯಾರಿಗೆ ರಕ್ತಹೀನತೆ ಹೆಚ್ಚಾಗಿರುತ್ತೆ, ಅಂದರೆ ಒಂದು ಅನಿಮಿಯಾ ಕಾಡ್ತಾ ಇರುತ್ತೆ, ಜೊತೆಗೆ ನರಗಳು ಅಲ್ಲಲ್ಲೇ ಹಿಡಿತಾ ಇರುತ್ತೆ, ಅಂದರೆ ಬ್ಲಡ್ ಸರ್ಕ್ಯುಲೇಷನ್ ಸರಿಯಾಗಿ ಆಗ್ತಾ ಇರೋದಿಲ್ಲ, ಅಂಥ ಎಲ್ಲ ಸಮಸ್ಯೆಗಳ ನಿವಾರಣೆಗೆ ತುಂಬ ಹೆಲ್ಪ್ ಆಗುತ್ತೆ. ಈ ಒಂದು ದ್ರಾಕ್ಷಿನಲ್ಲಿ ತುಂಬ ಹೇರಳವಾಗಿ ಫೈಬರ್ ಇರುತ್ತೆ, ಮಲಬದ್ಧತೆಯ ನಿವಾರಣೆ ಮಾಡಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಜೊತೆಗೆ ಕಬ್ಬಿಣಾಂಶ ಇರುತ್ತೆ, ಪ್ರೋಟೀನ್ ಇರುತ್ತೆ, ಕ್ಯಾಲ್ಶಿಯಂ ಇರುತ್ತೆ. ಇದೆಲ್ಲ ಕೂಡ ನಮ್ಮ ಮೂಳೆಗಳ ಆರೋಗ್ಯವನ್ನು ವೃದ್ಧಿ ಮಾಡಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಒಂದು 2 ಟೀ ಸ್ಪೂನಷ್ಟು ನಾನಿಲ್ಲಿ ಒಣ ದ್ರಾಕ್ಷಿಯನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ನಂತರ ನಾನಿಲ್ಲಿ ತೊಗೋತಾ ಇದ್ದೀನಿ ಒಂದು 5 ಬಾದಾಮಿಗಳನ್ನು. 5 ಬಾದಾಮಿ ಅಂದರೆ ಸಾಕಾಗತ್ತೆ. ನೋಡಿ, ಈ ಒಂದು ಬಾದಾಮಿ ಕೂಡ ಅಷ್ಟೇ ನಮ್ಮ ಆರೋಗ್ಯವನ್ನು ವೃದ್ಧಿ ಮಾಡೋದಕ್ಕೆ ಒಂದು ಔಷಧಿಯ ಕಣಜ ಅಂತಲೇ ಹೇಳ್ಬೋದು. ನಮ್ಮ ಬ್ರೈನಿಗೆ ಒಳ್ಳೆಯದು, ಹಾರ್ಟಿಗೆ ಒಳ್ಳೆಯದು, ಜೊತೆಗೆ ನಮ್ಮ ಮೂಳೆಗಳ ಆರೋಗ್ಯಕ್ಕೆ ಒಳ್ಳೆಯದು, ನಮ್ಮ ಸ್ಕಿನ್ನಿಗೆ ಒಳ್ಳೆಯದು, ನಮ್ಮ ಕಣ್ಣಿಗೆ ಒಳ್ಳೆಯದು, ಜೊತೆಗೆ ನಮ್ಮ ಹೇರ್ ಹೆಲ್ತಿಗೂ ಕೂಡ ತುಂಬ ಒಳ್ಳೆಯದು. ನಮ್ಮ ಒಂದು ದೇಹದಲ್ಲಿ ಎನರ್ಜಿ ನೀಡುತ್ತೆ. ಜೊತೆಗೆ ವಿಪರೀತ ಸುಸ್ತು ಆಯಾಸ ಆಗ್ತಾಯಿದ್ರೆ ಅದನ್ನು ಕಡಿಮೆ ಮಾಡಿ ಒಂದೊಳ್ಳೆಯ ಎನರ್ಜಿಯನ್ನು ನೀಡುತ್ತೆ. ಜೊತೆಗೆ ತೂಕವನ್ನು ಮ್ಯಾನೇಜ್ ಮಾಡ್ಕೊಳ್ಳೋದಕ್ಕೆ, ಹೆಚ್ಚಾಗದಂತೆ ನೋಡ್ಕೊಳ್ಳೋದಕ್ಕೂ ಕೂಡ ತುಂಬ ಹೆಲ್ಪ್ ಆಗುತ್ತೆ. ಕೆಟ್ಟ ಕೊಲೆಸ್ಟ್ರಾಲನ್ನು ಕರಗಿಸಲು, ಕಡಿಮೆ ಮಾಡೋದಕ್ಕೂ ಕೂಡ ತುಂಬ ಹೆಲ್ಪ್ ಆಗುತ್ತೆ. ನೋಡಿ, ಇದಷ್ಟನ್ನು ಹಾಕಾದ್ಮೇಲೆ ಒಮ್ಮೆ ನೀಟಾಗಿ ತೊಳ್ಕೊಬೇಕಾಗತ್ತೆ. ಇದಷ್ಟನ್ನು ಒಂದು ಸತಿ ನೀಟಾಗಿ ಈ ಒಂದು ನೀರಲ್ಲಿ ತೊಳ್ಕೊಳ್ಳಿ. ತೊಳೆದ ಆದಮೇಲೆ ನಾವು ಕುಡಿಯುವಂಥ ನೀರನ್ನು ಹಾಕಿಬಿಟ್ಟು ಈ ಒಂದು ಕಾಳುಗಳನ್ನು ಇಡೀ ರಾತ್ರಿ ನೆನೆಸಿಟ್ಕೊಳ್ಬೇಕು. ಅಂದರೆ ಒಂದು 8ರಿಂದ 10 ಗಂಟೆಗಳವರೆಗೆ ಚೆನ್ನಾಗಿ ಇವುಗಳನ್ನು ನೆನೆಸಿಟ್ಕೊಳ್ಬೇಕು. ನೋಡಿ, ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಮಾರನೇ ದಿನ ಬೆಳಗ್ಗೆ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಒಂದು ಸತಿ ನೀಟಾಗಿ ತೊಳೆದು ಆಮೇಲೆ ಕುಡಿಯೋ ನೀರನ್ನೇ ಹಾಕಿಬಿಟ್ಟು ನಾವು ಇಲ್ಲಿ ನೆನೆಸ್ಕೊಳ್ಬೇಕು. ಯಾಕಂದರೆ ಈ ನೆಂದಿರುವಂಥ ನೀರೇನಿರುತ್ತೆ ಇದು ಕೂಡ ಒಂದು ಅಮೃತಕ್ಕೆ, ಔಷಧಿಗೆ ಸಮ ಅಂತಲೇ ಹೇಳ್ಬೋದು. ಹಾಗಾಗಿ ಈ ನೀರನ್ನು ನಾವು ವೇಸ್ಟ್ ಮಾಡಬಾರ್ದು, ಇದನ್ನು ಸಹ ನಾವು ಹಾಗೆಯೇ ಕುಡಿಬೇಕು. ಇದರಲ್ಲೂ ಕೂಡ ಸಾಕಷ್ಟು ಪೋಷಕಾಂಶಗಳನ್ನು ಇದು ಬಿಟ್ಕೊಂಡಿರತ್ತೆ ಅಂಥೇಳಿ ಹಾಗಾಗಿ ಕುಡಿಯೋ ನೀರನ್ನು ಹಾಕಿ ನೆನೆಸಿಟ್ಕೊಂಡು ನೀರನ್ನು ವೇಸ್ಟ್ ಮಾಡ್ದೇ ಅದನ್ನು ಸಹ ನಾವು ಕುಡಿಬೇಕಾಗತ್ತೆ. ಇನ್ನು ನೋಡಿ, ಕಾಳನ್ನು ನೀರನ್ನು ನಾನಿಲ್ಲಿ ಸಪ್ರೇಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಇವೆಲ್ಲವೂ ತುಂಬ ಚೆನ್ನಾಗಿ ನೆಂದ್ಕೊಂಡಿದೆ. ಇನ್ನು ಬಾದಾಮಿ ಏನು ಹಾಕಿದ್ದೆ, ಈ ಒಂದು ಬಾದಾಮಿಯ ಸಿಪ್ಪೆಯನ್ನು ತೆಗೆದ್ಬಿಟ್ಟು ನಾವಿಲ್ಲಿ ತಿನ್ನಬೇಕಾಗತ್ತೆ. ಈ ಒಂದು ಸಿಪ್ಪೆನಲ್ಲಿ ನಮಗೆ ಬೇಕಾಗಿರುವಂಥ, ನಮ್ಮ ದೇಹಕ್ಕೆ ಬೇಕಾಗಿರುವಂಥ ಯಾವುದೇ ಪೋಷಕಾಂಶಗಳು ನಮಗೆ ಸಿಗೋದಿಲ್ಲ. ಇದನ್ನು ತಿನ್ನೋದ್ರಿಂದ ಕೆಲವೊಬ್ಬರಿಗೆ ಜೀರ್ಣ ಆಗುತ್ತೆ ಅಥವಾ ಸರಿಯಾಗಿ ಅದು ಜೀರ್ಣ ಆಗೋದಿಲ್ಲ, ಡೈಜೆಸ್ಟ್ ಆಗೋದಿಲ್ಲ. ಹಾಗಾಗಿ ಸಿಪ್ಪೆಯನ್ನು ತೆಗೆದುಬಿಟ್ಟು ಆನಂತರ ಬಾದಾಮಿಯನ್ನು ತಿನ್ನಬೇಕಾಗತ್ತೆ. ಇನ್ನು ಉಳಿದಿರೋವಂಥವನ್ನೆಲ್ಲವನ್ನು ನಾವು ಹಾಗೆಯೇ ತಿನ್ನಬೇಕು. ನಿಮಗೆ ಇದನ್ನು ಒಟ್ಟಿಗೆ ಒಮ್ಮೆಲೆ ತಿನ್ನಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಂತಂದರೆ ಇದನ್ನು 2 ಭಾಗ ಅಥವಾ 3 ಭಾಗ ಮಾಡಿಕೊಂಡು ಬೆಳಗ್ಗೆ ಖಾಲಿ ಹೊಟ್ಟೆಗೇ ಒಂದಷ್ಟನ್ನು ತಿನ್ಕೊಳ್ಳಿ, ನಂತರ ತಿಂಡಿ ಆದ ನಂತರ ತಿನ್ಕೊಳ್ಳಿ. ಇನ್ನು ಸಂಜೆ ಸಮಯದಲ್ಲಿ ಅಥವಾ ಮಧ್ಯಾಹ್ನದ ಸಮಯದಲ್ಲಿ ಕೂಡ ನೀವು ಈ ಕಾಳುಗಳನ್ನು ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ತಿನ್ಬೋದು. ಇಲ್ಲ ತಿನ್ನೋದಕ್ಕೆ ಸಾಧ್ಯ ಆಗುತ್ತೆ ಅಂದರೆ ನೀವು ಒಮ್ಮೆಲೆ ಬೆಳಗಿನ ಸಮಯದಲ್ಲಿ ತಿಂದು ತಿಂಡಿ ಮುಂಚೆ ತಿನ್ಬೋದು ಅಥವಾ ತಿಂಡಿಯ ನಂತರ ಕೂಡ ತಿನ್ಬೋದು. ಆದರೆ ಸ್ವಲ್ಪ ಪ್ರಮಾಣದಲ್ಲಿ ನೀವು ಖಾಲಿ ಹೊಟ್ಟೆಗೆ ತಿನ್ನೋದ್ರಿಂದ ಇದರಿಂದ ಆರೋಗ್ಯದ ಲಾಭಗಳು ಹೆಚ್ಚಾಗುತ್ತೆ, ನಮ್ಮ ದೇಹಕ್ಕೆ ಇದರಿಂದ ತುಂಬಾ ಒಳ್ಳೆಯದಾಗತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಸ್ವಲ್ಪ ಪ್ರಮಾಣದಲ್ಲಿ ನೀವು ಖಾಲಿ ಹೊಟ್ಟೆಗೆ ತಿನ್ನಿ, ಅದಾದ ನಂತರ ಉಳಿದಿರುವಂಥದ್ದನ್ನು ನೀವು ತಿಂಡಿಯ ನಂತರ ಕೂಡ ತಿನ್ಕೋಬೋದು, ಅಥವಾ ಅಷ್ಟನ್ನು ಒಟ್ಟಿಗೆ ತಿನ್ನೋಕ್ಕಾಗೋದಿಲ್ಲ ಅಂತಂದರೆ ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ 2ರಿಂದ 3 ಬಾರಿನಲ್ಲಿ ನೀವು ತಿನ್ಕೊಳ್ಬೋದು. ಖಂಡಿತವಾಗ್ಲೂ ಈ ರೀತಿ ನೆನೆಸಿಟ್ಟಿರೋಂಥ ಈ ಎಲ್ಲ ಒಣಕಾಳುಗಳನ್ನು ನೀವು ಪ್ರತಿದಿನ ಸೇವನೆ ಮಾಡ್ತಾ ಬನ್ನಿ. 100% ಆಗಿ ಹೇಳ್ತೀನಿ, ಅದೆಷ್ಟು ರೋಗಗಳು ನಮ್ಮಿಂದ ದೂರ ಆಗುತ್ತೆ. ದೇಹಕ್ಕೆ ಒಂದೊಳ್ಳೆ ಎನರ್ಜಿ ಬರುತ್ತೆ. ಸುಸ್ತು, ನಿದ್ರಾಹೀನತೆ, ಆಯಾಸ, ವೀಕ್ನೆಸ್ಸು ಕಡಿಮೆ ಆಗುತ್ತೆ. ತಲೆನೋವು ಹೆಚ್ಚಾಗಿ ಬರ್ತಾ ಇರುತ್ತೆ, ತಲೆ ಸುತ್ತು ಬರ್ತಾ ಇರುತ್ತೆ, ಅದನ್ನು ಸಹಿತವಾಗಿ ಕಡಿಮೆ ಮಾಡ್ಕೊಳ್ಬೋದು. ಮೂಳೆ ನೋವು ಬರ್ತಾ ಇರುತ್ತೆ, ಜಾಯಿಂಟ್ ಪೇಯ್ನ್ ಬರ್ತಾ ಇರುತ್ತೆ, ಮಸಲ್ಸ್ ಹಿಡ್ಕೊಳ್ತಾ ಇರುತ್ತೆ, ಬ್ಲಡ್ ಸರ್ಕ್ಯುಲೇಷನ್ ಸರಿಯಾಗಿ ಆಗ್ತಾ ಇರೋದಿಲ್ಲ, ನರಗಳು ಊತ ಬರ್ತಾ ಇರುತ್ತೆ, ಅದನ್ನು ಕೂಡ ನಾವು ಕಡಿಮೆ ಮಾಡ್ಕೊಳ್ಬೋದು. ಇನ್ನು ಯಾರಿಗೆ ಈ ಒಂದು ಅನಿಮಿಯ ಕಾಡ್ತಾ ಇರುತ್ತೆ ಅದನ್ನು ಸಹಿತವಾಗಿ ದೂರ ಮಾಡ್ಕೊಳ್ಬೋದು. ದೇಹದಿಂದ ಕೆಟ್ಟ ಕೊಲೆಸ್ಟ್ರಾಲನ್ನು ಹೊರಹಾಕಲಿಕ್ಕೆ ಹೆಲ್ಪ್ ಆಗುತ್ತೆ. ಜೊತೆಗೆ ಮಲಬದ್ಧತೆಯ ಸಮಸ್ಯೆಯ ನಿವಾರಣೆಗೆ ತುಂಬ ಹೆಲ್ಪ್ ಆಗುತ್ತೆ. ಜೀರ್ಣಕ್ರಿಯೆ ವೃದ್ಧಿ ಆಗ್ತಾ ಹೋಗುತ್ತೆ. ಅದೆಷ್ಟು ಕಾಯಿಲೆಗಳು ಕೂಡ ನಮ್ಮಿಂದ ದೂರ ಆಗಲಿಕ್ಕೆ ಈ ಒಂದು ಚಿಕ್ಕ ಒಂದು ಟ್ರಿಕ್ಸ್ ಅನ್ನುವಂಥದ್ದು ನಿಮಗೆ ಹೆಲ್ಪ್ ಮಾಡುತ್ತೆ. ಖಂಡಿತವಾಗ್ಲೂ ಇದನ್ನು ಮಾಡ್ತಾ ಬನ್ನಿ, ಒಳ್ಳೆ ರಿಸಲ್ಟ್ ನೀಡುತ್ತೆ.